ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ದುನಿಯಾ ವಿಜಿ ಅವರ ನಿರ್ದೇಶನದಲ್ಲಿ ದುನಿಯಾ ವಿಜಿ ಹಾಗೂ ಹಲವು ಹೊಸ ಕಲಾವಿದರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ಕನ್ನಡ ಸಿನಿಮಾ ಭೀಮಾ. ಇನ್ನು ಈ ಸಿನಿಮಾದ ಕತೆ ಬಗ್ಗೆ ಸಿಂಪಲಾಗಿ ಹೇಳೋದಾದರೆ, ಒಂದು ಏರಿಯಾ, ಅದರಲ್ಲಿ ಎರಡು ಗ್ಯಾಂಗು. ಒಂದು ಡ್ರ್ಯಾಗನ್ ಮಂಜು ಗ್ಯಾಂಗು, ಮತ್ತೊಂದು ಭೀಮಾ ಗ್ಯಾಂಗು. ಈ ಎರಡು ಗ್ಯಾಂಗ್ಗಳ ನಡುವೆ ಅವಾಗವಾಗ ಗ್ಯಾಂಗ್ ವಾರ್ಗಳು ನಡೀತಾನೆ ಇರ್ತವೆ. ಅದಕ್ಕೆ ಕಾರಣ ಡ್ರ್ಯಾಗನ್ ಮಂಜು ಮಾಡ್ತಾ ಇರುವಂತಹ ಗಾಂಜಾ ಹಾಗೂ ಡ್ರಗ್ಸ್ನ ದಂಧೆ. ಇವನು ಮಾಡ್ತಾ ಇರುವಂತಹ ದಂಧೆಯಿಂದ ಏರಿಯಾದಲ್ಲಿ ಇರುವಂತಹ ಹುಡುಗರು ಹಾಳಾಗ್ತಿದ್ದಾರೆ ಅನ್ನೋದು ಭೀಮಾ ಗ್ಯಾಂಗ್ನ ಆರೋಪ. ಹಾಗಾಗಿ ಈ ಒಂದು ದಂಧೆನ ಹೇಗಾದರೂ ಮಾಡಿ ನಾಶ ಮಾಡಬೇಕು ಅನ್ನೋದು ಅವ್ರದ್ದು ಉದ್ದೇಶ. ಈ ಟೈಮ್ಗೆ ಬರುವಂತಹವರು ಆ ಏರಿಯಾ ಇನ್ಸ್ಪೆಕ್ಟರು ಗಿರಿಜಾ. ಅವ್ರಿಗೂ ಕೂಡ ಈ ಒಂದು ದಂಧೆನ ನಿರ್ನಾಮ ಮಾಡಬೇಕು ಅನ್ನೋದು ಅವ್ರದ್ದು ಉದ್ದೇಶ. ಹೀಗಾಗಿ ಅವರು ಕೈ ಜೋಡಿಸೋದು ಭೀಮಾ ಗ್ಯಾಂಗ್ನ ಜೊತೆ. ಇದಾದ ನಂತರ ಈ ಕಥೆಯಲ್ಲಿ ಏನಾಯಿತು ಅಂತ ತಿಳ್ಕೋಬೇಕು ಅಂದರೆ ಖಂಡಿತ ಈ ಸಿನಿಮಾನ ನೀವು ಥಿಯೇಟರ್ಸ್ನಲ್ಲೇ ನೋಡಬೇಕು. ಇನ್ನು ಈ ಸಿನಿಮಾದ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ಮಾತಾಡೋದಾದರೆ, ಈ ಸಿನಿಮಾಗೆ ಮೇಯ್ನ್ ಪಿಲ್ಲರ್ ಹಾಗೂ ಈ ಸಿನಿಮಾದ ಮೊದಲನೇ ಹೀರೋ ಅಂತ ಹೇಳಬೇಕು ಅಂದರೆ ಅದು ಚರಣ್ ರಾಜ್ ಅವರ ಮ್ಯೂಸಿಕ್ ಅಂತಲೇ ಹೇಳಬೇಕು. ಒಂದು ನಾರ್ಮಲ್ ಸೀನನ್ನು ಕೂಡ ಅವರು ತಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಮೂಲಕ ನೆಕ್ಸ್ಟ್ ಲೆವೆಲ್ಗೆ ಎಲಿವೇಶನ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಅದು ಬಹುತೇಕ ವರ್ಕೌಟ್ ಕೂಡ ಆಗಿದೆ. ಹಾಗೆ ಈ ಸಿನಿಮಾದಲ್ಲಿ ಬರುವಂತಹ ಮ್ಯೂಸಿಕ್ ಅಂದರೆ ಸಾಂಗ್ಸ್ ಕೂಡ ಬಹಳ ಈಗಾಗಲೇ ಬಹಳ ಸೂಪರ್ ಹಿಟ್ ಆಗಿತ್ತು. ಈ ಸಿನಿಮಾ ಇಷ್ಟು ದೊಡ್ಡ ಓಪನಿಂಗ್ ತಗೊಳ್ಳಿಕ್ಕೆ ಚರಣ್ ರಾಜ್ ಅವರ ಮ್ಯೂಸಿಕ್ ಏನಿದೆ ಅದು ಒಂದು ವಿಸಿಟಿಂಗ್ ಕಾರ್ಡ್ ಅಂತಲೇ ಹೇಳ್ಬೋದು. ಹಾಗೆ ಎಡಿಟಿಂಗ್ ಕೂಡ ಈ ಸಿನಿಮಾದ ಎರಡನೇ ಪಿಲ್ಲರ್ ಅಂತಲೇ ಹೇಳಬೇಕು. ಒಂದು ಸೀನ್ ನೋಡ್ತಾ ಇರ್ತೀವಿ, ಈ ಸೀನಲ್ಲಿ ಏನೋ ಮಿಸ್ಟೇಕ್ ಇದೆ ಅಂತ ನಾವು ಥಿಂಕ್ ಮಾಡೋ ಅಷ್ಟರಲ್ಲೇ ಅವರು ಕಟ್ ಮಾಡಿ ಮುಂದಿನ ಸೀನಿಗೆ ಹೋಗ್ಬಿಟ್ಟಿರ್ತಾರೆ. ಹಿಂದಿನ ಸೀನಲ್ಲಿ ಏನು ನಡೆದಿದೆ, ಮಿಸ್ಟೇಕ್ ಏನು ನಡೆದಿದೆ ಅಂತ ನಮ್ಮನ್ನ ಥಿಂಕ್ ಮಾಡೋಕ್ಕೆ ಬಿಡಲ್ಲ. ಅಷ್ಟರ ಮಟ್ಟಿಗೆ ಎಡಿಟಿಂಗ್ ಫಾಸ್ಟ್ ಆಗಿತ್ತು. ಇನ್ನು ಈ ಸಿನಿಮಾದಲ್ಲಿ ಇವರು ಮಾಡಿರುವಂತಹ ಕ್ಯಾರೆಕ್ಟರೈಸೇಷನ್ ಹಾಗೆ ಇವರು ಅದನ್ನು ಪ್ರೆಸೆಂಟ್ ಮಾಡಿರೋ ರೀತಿ ತುಂಬ ಚೆನ್ನಾಗಿತ್ತು. ದಿನನಿತ್ಯ ನಾವು ಟೀ ಅಂಗಡಿಗಳಲ್ಲಿ ಹಾಗೆ ಕ್ರಿಕೆಟ್ ಗ್ರೌಂಡ್ಗಳಲ್ಲಿ ಹಾಗೆ ಗಲ್ಲಿಗಳಲ್ಲಿ ನೋಡುವಂತಹ ಕ್ಯಾರೆಕ್ಟರ್ಗಳು ಹೇಗೆ ವರ್ತಿಸ್ತವೆ, ಅವು ಹೇಗೆ ಮಾತನಾಡ್ತವೆ ಅನ್ನೋದನ್ನು ತುಂಬ ಸೂಕ್ಷ್ಮವಾಗಿ ಅಷ್ಟೇ ಚೆನ್ನಾಗಿ ರಿಯಲಿಸ್ಟಿಕ್ ಆಗಿ ಪ್ರೆಸೆಂಟ್ ಮಾಡಿದರು ವಿಜಯ್ ಅವರು. ಇನ್ನು ಪರ್ಫಾರ್ಮೆನ್ಸಸ್ ಬಗ್ಗೆ ಮಾತಾಡೋದಾದರೆ, ಇನ್ಸ್ಪೆಕ್ಟರ್ ಗಿರಿಜಾ ಕ್ಯಾರೆಕ್ಟರ್ ಮಾಡಿದಂತಹ ಪ್ರಿಯಾ ಅವರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಹಾಗೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಈ ಎರಡು ಪಾತ್ರಗಳು ನಮ್ಮ ಮನಸ್ಸಲ್ಲಿ ಉಳಿಯುತ್ತೆ.
ಉಳಿದ ಎರಡು ಮೂರು ಜನಗಳು ಬಿಟ್ಟರೆ ಇನ್ನು ಉಳಿದಂತಹ ಎಲ್ಲ ಕಲಾವಿದರ ಪರ್ಫಾರ್ಮೆನ್ಸಸ್ ಏನಿದೆ, ಅವ್ರಿಗೆ ಕೊಟ್ಟಂತಹ ಪಾತ್ರಗಳಿಗೆ ಅವರು ನ್ಯಾಯ ಒದಗಿಸಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ವಿಜಯ್ ಅವರ ಸ್ಟಂಟ್ಸ್ ಏನಿದೆ, ಮಾಸ್ ಆಡಿಯನ್ಸ್ಗೆ ಒಂದು ಒಳ್ಳೆಯ ಟ್ರೀಟ್ ಅಂತಲೇ ಹೇಳಬೇಕು. ಅದರಲ್ಲೂ ಮೊದಲನೇ ಫೈಟ್ ಹಾಗೆ ಎರಡನೇ ಪಾರ್ಟಿಯಲ್ಲಿ ಬರುವಂತಹ ಫೈಟ್ ಆಗಿರ್ಬೋದು, ತುಂಬಾ ಸ್ಟೈಲಿಶ್ ಆಗಿ ಕೊರಿಯೋಗ್ರಾಫ್ ಮಾಡಿದರು ಸ್ಟಂಟ್ ಮಾಸ್ಟರು. ಇವೆಲ್ಲರ ಜೊತೆ ಮಾಸ್ತಿಯವರ ಡೈಲಾಗ್ಸ್ ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದು ನಮ್ಮನ್ನು ನಗಿಸುತ್ತೆ ಕೂಡ. ಬೈಗುಳ ಸ್ವಲ್ಪ ಜಾಸ್ತಿ ಆಯ್ತಾ ಅಂತ ಅನಿಸುತ್ತೆ. ಆದರೂ ಆ ಒಂದು ಬೈಗುಳನ ಕೇಕೆ ಹಾಕಿ ವಿಸಿಲ್ ಹೊಡೆದು ಎಂಜಾಯ್ ಮಾಡ್ತಿದ್ದ ಕೆಲ ಪ್ರೇಕ್ಷಕರ ಮನಸ್ಥಿತಿ ಕಂಡು ನನಗೆ ಆಶ್ಚರ್ಯ ಆಗಿದ್ದು ನಿಜ. ಆದರೆ ಇವೆಲ್ಲವೂ ಫಸ್ಟ್ ಹಾಫ್ಗೆ ಮಾತ್ರ ಸೀಮಿತವಾಗಿತ್ತು. ಇನ್ನು ಈ ಸಿನಿಮಾದ ನೆಗೆಟಿವ್ಸ್ ಬಗ್ಗೆ ಮಾತಾಡೋದಾದರೆ, 100% ಇದರ ಸೆಕೆಂಡ್ ಹಾಫ್ ರೈಟಿಂಗ್ ಅಂತಲೇ ಹೇಳಬೇಕು. ಫಸ್ಟ್ ಹಾಫ್ನಲ್ಲಿ ಅಲ್ಲಲ್ಲಿ ನಮ್ಮನ್ನ ನಗಿಸುತ್ತಾ ಒಂದಷ್ಟು ಕ್ಯಾರೆಕ್ಟರ್ಗಳನ್ನ ಎಸ್ಟಾಬ್ಲಿಷ್ ಮಾಡಿಕೊಂಡು ಎಂಗೇಜಿಂಗ್ ಆಗಿ ತಗೊಂಡು ಹೋಗಿರ್ತಾರೆ. ಆದರೆ ಸೆಕೆಂಡ್ ಹಾಫ್ನಲ್ಲಿ ಆ ಒಂದು ಎಂಗೇಜಿಂಗ್ ಮಿಸ್ ಆಗುತ್ತೆ. ಕಾರಣ, ಅದೇ ಪಾತ್ರಗಳು ಅಲ್ಲೇ ಸುತ್ತು ಹೊಡಿತಾ ಇರ್ತವೆ. ಯಾವುದೇ ಒಂದು ಇಂಟ್ರೆಸ್ಟಿಂಗ್ ಎಲಿಮೆಂಟ್ಸು ಸೆಕೆಂಡ್ ಹಾಫ್ನಲ್ಲಿ ಇವರು ಮಾಡಿಕೊಂಡಿಲ್ಲ. ಹಾಗಾಗಿ ಸೆಕೆಂಡ್ ಹಾಫ್ನಲ್ಲಿ ನಮಗೆ ಸಿನಿಮಾ ಕನೆಕ್ಷನ್ನ ಕಳ್ಕೊಂಡು ಹೋಗುತ್ತೆ. ಹಾಗೆ ಸೆಕೆಂಡ್ ಹಾಫ್ನಲ್ಲಿ ಇವರು ಬೇಡದೇ ಇರುವಂಥ ಎಲಿಮೆಂಟ್ಸ್ಗಳನ್ನ ಫೋರ್ಸ್ಫುಲ್ಲಿ ತುರ್ಕಿದ್ದಾರೆ ಅಂತ ಅನಿಸ್ತು. ಎಕ್ಸಾಂಪಲ್ ಹೇಳೋದಾದರೆ, ಟೈಡಲ್ ಟ್ಯಾಬ್ಲೆಟ್ನ ಮಾರಕ್ಕೆ ಬರುವಂತಹ ಆ ಒಂದು ಸೈಕೋ ಕ್ಯಾರೆಕ್ಟರ್ ಆಗಿರಬಹುದು, ರಿಹ್ಯಾಬ್ ಸೆಂಟ್ರಲ್ಲಿ ಬರುವಂತಹ ಎಪಿಸೋಡ್ಸ್ಗಳಾಗಿರ್ಬೋದು, ಜೈಲಿನಲ್ಲಿ ಬರುವಂತಹ ನೈಜೀರಿಯನ್ ಎಪಿಸೋಡ್ಸ್ಗಳಾಗಿರ್ಬೋದು, ಇವು ಯಾವುದೂ ಸಿನಿಮಾಗೆ ಯಾವುದೇ ತರಹದ ಸಪೋರ್ಟ್ಗಳನ್ನ ಮಾಡಿಲ್ಲ. ಓವರಾಲ್ ಸಿನಿಮಾ ನೋಡಿದ ಮೇಲೆ ಯೂತ್ಸ್ಗೆ ಇವರು ಈ ರೀತಿ ಮಾಡಬೇಡಿ ಅಂತ ಹೇಳ್ತಿದ್ದಾರಾ ಅಥವಾ ಈ ರೀತಿ ಮಾಡಿ ಅಂತ ಹೇಳ್ತಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಖಂಡಿತ ಉಟ್ಕೊಳ್ಳುತ್ತೆ. ಕಾರಣ, ಈ ಥರ ಮಾಡಿದ್ರೆ ಇದರ ಎಫೆಕ್ಟ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡದೆ ಈ ಥರ ಮಾಡ್ತಿದ್ದಾರೆ ಅನ್ನೋದನ್ನೇ ಜಾಸ್ತಿ ಇವರು ವಿಜೃಂಭಣೆಯಾಗಿ ತೋರಿಸೋದ್ರಿಂದ ಯೂತ್ಸ್ಗಳಿಗೆ ಇದು ಮಾಡಿದ್ರೆ ಒಳ್ಳೇದ ಕೆಟ್ಟದ ಅನ್ನೋ ಒಂದು ಪ್ರಶ್ನೆ ಖಂಡಿತ ಉಟ್ಕೊಳ್ಳುತ್ತೆ. ಕಾರಣ, ಈಗಿನ ಯೂತ್ಸು ಡ್ರಗ್ಸ್ ಮಾಡೋದ್ರಿಂದ ಹೀಗಾಗುತ್ತೆ ಹಾಗಾಗುತ್ತೆ ಅನ್ನೋದನ್ನು ಬರೀ ಡೈಲಾಗ್ಸಲ್ಲಿ ಹೇಳ್ತಾ ಹೋಗ್ತಾರೆ ಹೊರತು ಅದನ್ನು ದೃಶ್ಯ ರೂಪದಲ್ಲಿ ಹೆಚ್ಚು ಎಫೆಕ್ಟಿವ್ ಆಗಿ ಇವರು ತೋರ್ಸೋಕ್ಕೆ ಹೋಗಿಲ್ಲ. ತೋರಿಸಿದ್ದಾರೆ, ಆದರೆ ಅದು ಹೆಚ್ಚು ಎಫೆಕ್ಟಿವ್ ಆಗಿ ಇರಲಿಲ್ಲ ಅನ್ನೋದೇ ನನ್ನ ಒಂದು ಅಭಿಪ್ರಾಯ. ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನ ತುಂಬಾ ಅಳೆದು ತೂಗಿ ಸೆಲೆಕ್ಟ್ ಮಾಡಿದಂತಹ ವಿಜಯ್ ಅವರು ಅಮ್ಮನ ಕ್ಯಾರೆಕ್ಟರ್ನ ಸೆಲೆಕ್ಟ್ ಮಾಡೋದ್ರಲ್ಲಿ ಎಡವಿದ್ದಾರೆ ಅಂತಲೇ ಹೇಳಬೇಕು. ಕಾರಣ, ಅವ್ರು ಸೆಲೆಕ್ಟ್ ಮಾಡಿದಂತಹ ಕ್ಯಾರೆಕ್ಟರು, ಅವರು ಪ್ಲೇ ಮಾಡಿದಂತಹ ಆ ಆರ್ಟಿಸ್ಟ್ ಏನಿದ್ದಾರೆ ಅವರ ಪರ್ಫಾರ್ಮೆನ್ಸು ತುಂಬಾ ಡ್ರಮ್ಯಾಟಿಕ್ ಆಗಿತ್ತು. ಹಾಗೆ ಅವ್ರು ಹಾಕಿದಂತಹ ವಿಗ್ಗು ಕೂಡ ಎದ್ದು ಕಾಣ್ತಿತ್ತು.
ಇವೆಲ್ಲವನ್ನು ಇವರು ಸರಿ ಮಾಡ್ಕೊಂಡಿದ್ದಿದ್ರೆ ಇದು ಮತ್ತೊಂದು ಸಲಗ ಆಗೋದ್ರಲ್ಲಿ ಯಾವುದೇ ಸಂಶಯ ಇರಲಿಲ್ಲ. ಆದರೆ ಇವರು ಅದನ್ನು ಸೆಕೆಂಡ್ ಹಾಫ್ನಲ್ಲಿ ಮಿಸ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳಬೇಕು. ಓವರಾಲ್ ಹೇಳಬೇಕು ಅಂದರೆ ಇದೊಂದು ಆ್ಯಾವ್ರೇಜ್ ಸಿನಿಮಾ ಅಂತಲೇ ಹೇಳ್ಬೋದು. ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರುವಂಥ ರೇಟಿಂಗ್ 5 ಔಟ್ ಆಫ್ 10. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮರಿದೇನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.